Hi ಎಲ್ರಿಗೂ ನಮಸ್ಕಾರ. Welcome back to Shalini Gowda Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಸ್ಯಾಟರ್ಡೆ ವ್ಲಾಗ್ ಆಗಿರುತ್ತೆ. ಸೊ ಇವತ್ತು ನಮ್ಮ ಅತ್ತೆಗೆ ಕಣ್ಣು ಆಪ್ರೇಷನ್ ಮಾಡಿಸೋಣ ಅಂತ ಅಂದ್ಕೊಂಡು ಮನೆಯಿಂದ ಹೊರಟು ಸಿಕ್ಸ್ ಮಂತ್ಸ್ ಬ್ಯಾಕು ಎಲ್ಲ ಚೆಕಪ್ ಎಲ್ಲ ಮಾಡಿಸ್ಕೊಂಡಿದ್ದು. ಇನ್ನು ಫ್ರೈಡೇನೇ ನಾವು ಅಪಾಯಿಂಟ್ಮೆಂಟ್ ಎಲ್ಲ ತೊಗೊಂಡು, ಸೊ ನಮಗೆ ಲೆವೆನ್ ಓ ಕ್ಲಾಕಿಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದರು. ಸೊ ನಾವು ಕೂಡ ಬಂದು ನಾವು ತೋರಿಸಿದ್ದು ಹಾಸ್ಪಿಟಲ್ಲು ವಾಸನ್ I care. So ಅದು ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ನಮಗೆ ಹತ್ರ ಕೂಡ ಆಗಿತ್ತು. ಸೊ ಅದಕ್ಕೋಸ್ಕರ ಇಲ್ಲೇ ತೋರಿಸ್ಕೊಂಡು ಹೋಗೋಣ ಅಂತ ಇಲ್ಲೇ ಬಂದು, ಲಾಸ್ಟ್ ಟೈಮು ಇಲ್ಲೇ ಬಂದಿದ್ದು, ಅದಕ್ಕೆ ಇವಾಗ ಇಲ್ಲಿ ಬಂದಿದ್ದೀವಿ. ಮತ್ತು ಏನಂದರೆ ಅದು ತುಂಬ ಲಾಂಗ್ ಬ್ಯಾಕ್ ಆಗೋಗ್ಬಿಟ್ಟಿತ್ತಲ್ವ, ನಾವು ಎಲ್ಲ ಟೆಸ್ಟ್ ಎಲ್ಲ ಮಾಡಿಸಿದ್ದು. ಸೊ ಅದಕ್ಕೋಸ್ಕರ ಇವಾಗ ಮತ್ತೆ ಎಲ್ಲ ಟೆಸ್ಟ್ಗಳನ್ನು ಮಾಡಿಸ್ಬೇಕು. ಇನ್ನು ನಮ್ಮ ನಾದಿನಿದು ಇನ್ಶೂರೆನ್ಸ್ ಇತ್ತು. ಸೊ ಅದಕ್ಕೋಸ್ಕರ ಇನ್ಶೂರೆನ್ಸ್ದೆಲ್ಲ ಕೇಳ್ಕೊತಾ ಇದ್ದಾರೆ. ನಮ್ಮ ಮೈದ್ನನು ನಾದಿನಿ ಎಲ್ಲ ವಿಚಾರಿಸ್ತಾ ಇದ್ರು. ನಾವು ಈ ಕಡೆ ಸುಮ್ಮನೆ ಕುತ್ಕೊಂಡಿದ್ದೋ, ನಮ್ಮ ಅತ್ತೆನೂ ನಾನು. ಇನ್ನು ಎಲ್ಲ ವಿಚಾರಿಸ್ಕೊಂಡು ಇವಾಗ ಹೊರಟು. ಪಾಪ ನಮ್ಮ ಅತ್ತೆ ತುಂಬ ದಿವಸದಿಂದ ಆಪ್ರೇಷನ್ ಮಾಡಿಸಿ ಆಪ್ರೇಷನ್ ಮಾಡಿಸಿ ಅಂತ ಹೇಳ್ತಾನೆ ಇದ್ದರು. ಸೊ ಇವಾಗ ಹೋಗ್ತಾ ಇದ್ದೀವಿ.
ಹೇಳಿ, ಇವಾಗ ಕಣ್ಣು ಆಪ್ರೇಷನ್ ಮಾಡ್ಸಕ್ ಬಂದಿದ್ದೀವಿ ನಮ್ಮ ಅತ್ತೆಗೆ. ಹೆಂಗ ಅನ್ಸ್ತೈತೆ ಅಂತ
ಅನ್ನಿಸ್ತೆ, ಖುಷಿ ಅನ್ನಿಸ್ತೈತೆ, ಬೇಜಾರಾಗ್ತೈತೆ, ನೋವು ಆಗುತ್ತಾ ಏನಂತ ಹೆದ್ರ್ಕೊಂಡು ಹೆದ್ರ್ಕೊಂಡಿದ್ದೀನಿ ಮೂರು ದಿವಸದಿಂದ. ಏನೋ ದೇವರಿಗೆ ಗೊತ್ತು.
ಹ್ಮ್
ದೇವ್ರಿಂದ ಯಾವ ನೋವಿಲ್ಲದೆ ಏನಿಲ್ಲದೆ ಗೊತ್ತಾಗ್ದಂಗೆ ಕಣ್ಣು ಆಪ್ರೇಷನ್ ಅಂದರೆ ಸಾಕಾಗ್ತಿದೆ. ಏನು ಮಾಡೋದು ನೋಡೋಣ.
ಸರಿ ಬನ್ನಿ, ಇವಾಗ ಹೊರಟು ಆಪರೇಷನ್ ಮಾಡ್ಸಕ್ಕೆ.
ಇನ್ನು ಆಪ್ರೇಷನ್ ಮಾಡಿಸ್ತಾ ಇದ್ದೀವಿ ಅಂತ ಒಂದು ಕಡೆ ಆದರೆ ನಮ್ಮ ಅತ್ತೆಗೆ ಟೆನ್ಷನ್ನು, ಹೆಂಗೆ ಮಾಡ್ತಾರೋ ಏನೋ ಅಂತ ಅವ್ರಿಗೆ ಭಯ ಆಗ್ತಾಯಿತ್ತು. ಸೊ ಇವಾಗ ನೋಡಿ ಮತ್ತೆ ಎಲ್ಲ ಟೆಸ್ಟ್ಗಳು ಮಾಡ್ತಾಯಿದ್ದಾರೆ. ಏನಾದರೂ ಜಾಸ್ತಿ ಆಗಿದೆಯಾ ಏನು ಅಂತ ಇವಾಗೆಲ್ಲ ಟೆಸ್ಟ್ಗಳೆಲ್ಲ ಮಾಡ್ತಾಯಿದ್ದಾರೆ. ಲಾಸ್ಟ್ ಟೈಮು ಕೂಡ ಈ ಥರ ಎಲ್ಲ ಟೆಸ್ಟ್ಗಳು ಮಾಡಿಸಿದ್ರು. ಸೊ ತುಂಬ ಗ್ಯಾಪ್ ಆದರೆ ಇದೇನೆ ಎರಡೆರಡು ಸತಿ ಮಾಡಿಸ್ಬೇಕಾಗತ್ತೆ. ಇನ್ನು ಅಲ್ಲಿಂದ ಟೆಸ್ಟ್ ಮಾಡಿಸ್ಕೊಂಡು ಇವಾಗ ಇನ್ನೊಂದು ಕಡೆ ಬಂದು ಒಳಗಡೆ ಇಲ್ಲಿ I test ಮಾಡ್ತಾರೆ. ಸೊ ಅದಕ್ಕೋಸ್ಕರ ಇವಾಗ ಇಲ್ಲಿ ಕರ್ಕೊಂಡು ಬಂದಿದ್ದೀವಿ. ಸೊ ದೂರದಲ್ಲಿರೋದೆಲ್ಲ ಕಾಣಿಸ್ತೈತಾ ಇಲ್ವಾ ಅಂತ ಕೇಳ್ತಾರಲ್ವ, ಸೊ ಅದಕ್ಕೋಸ್ಕರ ಇವಾಗ ಸೆಕೆಂಡು ಇದಕ್ಕೆ ಬಂದು
Seven zero three seven two.
ಕ್ಲಿಯರ್ ಅನ್ನಿಸ್ತೈತಾ? ಮುಂಚೆ ಕ್ಲಿಯರ್ ಅನ್ನಿಸ್ತಾ, ಇವಾಗ ಕ್ಲಿಯರ್ ಅನ್ನಿಸ್ತೈತಾ?
ಅದೇ ಫೋರ್ ಎಲ್ಲ ಬೆಳ್ಳು ಕಾಣಿಸ್ತೈತೆ.
ಹಾಂ, ಇವಾಗ?
ಏನು ಕಾಣಿಸ್ತಾ ಇಲ್ಲ.
ಇವಾಗ?
ಹಾಂ, ಇದು ಅದೇ ಬೆಳ್ಳು ಕಾಣ್ತೈತೆ.
ಲೈಟ್ ಬರೋ ಥರ.
ಹಾಂ, ಲೈಟ್ ಬರೋ ಥರ ಬೆಳ್ಳು ಕಾಣಿಸ್ತೈತೆ. ಏನು ಇಲ್ಲ. ಹಾಂ, ಬೆಳ್ಳು.
ಫುಲ್ ಅದೇ ಆಗ್ಬಿಡುತ್ತೆ.
ಮಾಡ್ಸೋಕ್ಕಾಗಿಲ್ಲ.
ಅದು ಕಣ್ಣೇ ಕಾಣಲ್ಲ, ಕಣ್ಣೇ ಕಾಣಲ್ಲ.
ಕಾಣಲ್ಲ.
ಈ ಅಮ್ಮಂತರ ಇವಾಗ ಹೆಂಗೆ ಕಾಣ್ತದೆ? ಒಂದೊಂದು ಮೆಡಿಸನ್ ಹಾಕಿದಾಗ ಎಷ್ಟು ಹರಡ್ಕೊಂಡಿದೆ ಅಂತ ತೋರಿಸುತ್ತೆ.
ಹೌದು.
ಅವ್ರದ್ದು ನಾರ್ಮಲಾಗಿ ಫುಲ್ ಬ್ಲ್ಯಾಕೇ ಆ ಥರ ಆಗ್ಬಿಟ್ಟೈತೆ. ಅಂಕಲಿಗೆ ದೂರದ ಕಾಣುತ್ತಂತೆ, ಹತ್ರದ ಕಾಣಲ್ಲ.
ಅದೇ ಹತ್ರ ಕಾಣ್ಲಿದ್ದಕ್ಕೆ ನಾನು ಕನ್ನಡಕ ಕೊಟ್ಟಿದ್ದು, ಗೌರ್ಮೆಂಟ್ ಹಾಸ್ಪಿಟಲ್ ಕರ್ಕೊಂಡು.
ಹತ್ರದ ಕಾಣಲ್ಲ, ಅದಕ್ಕೆ ಹಿಂಗೆ ನೋಡ್ತಾರೆ, ದೂರದ ಕಾಣುತ್ತಲ್ಲ.
ಅದು ಕಣ್ಣಿಗೆ ಅದು ಕನ್ನಡಕ ಬರ್ಕೊಡ್ತಾರೆ, ಅವ್ರಿಗಿನ್ನೂ ಪರಗಿಲ್ಲ ಬಂದಿಲ್ವಲ್ಲ.
सर्जरी कराना चाहते हैं।
ಹ್ಞೂ.
बहुत पक गया madam.
Is it possible soon today?
Uh, we have to see if our lens, we have to do the calculation and everything.
It will take one hour, no?
Okay, one hour.
ಒಂದು ಇದಾಗ್ತದೆ.
ಒನ್ ಅವರ್ ಆಗುತ್ತೆ ಕಣ್ಣು ಓಪನ್.
ಡ್ರಾಪ್ಸ್ ಎಫೆಕ್ಟ್ ಬರೋಕ್ಕೆ ಒನ್ ಅವರ್ ತಗೊಳ್ಳಿ. ಒನ್ ಅವರ್ ಆದಮೇಲೆ ಡಾಕ್ಟರ್ ನೋಡಿಬಿಟ್ಟು ಹೇಳ್ತಾರೆ. ಕಣ್ಣು ಇಲ್ಲಿ ನೋಡಿ, ಕಣ್ಬಿಡಿ, ಬನ್ನಿ. ಇಲ್ಲಿ ನೋಡಿ, ಸೈಡ್ ಒಂದು ಡಾಟ್, ಅದು ಎನ್ಲಾರ್ಜ್ ಆಗಬೇಕು. ಅದು ಎನ್ಲಾರ್ಜ್ ಆಗಿದ್ಮೇಲೆ ಡಾಕ್ಟರ್ ನೋಡಿಬಿಟ್ಟು ಹೇಳ್ತಾರೆ. ಅದೇನಕ್ಕೆ ನೋಡೋದಂದರೆ ಒಳಗಡೆ ಇರೋದು ನರ ಎಲ್ಲ ಚೆಕ್ ಮಾಡೋಕ್ಕೆ, ಅದಕ್ಕೆ ಡಾಕ್ಟರ್.
ಇನ್ನು ಇವಾಗ ಎಲ್ಲ ಟೆಸ್ಟ್ಗಳೆಲ್ಲ ಆಯಿತು. ಸೊ ಟೆಸ್ಟ್ಗಳೆಲ್ಲ ಆದಮೇಲೆ ಏನೋ ಐ ಡ್ರಾಪ್ಸ್ ಹಾಕ್ತಾರಂತೆ. ಸೊ ಆವಾಗ ನಮಗೆ ಕಾಣಿಸುತ್ತೆ ಎಷ್ಟು ದೊಡ್ಡದಾಗಿದೆ ಒಳಗಡೆ ಅಂತ ಕಾಣಿಸುತ್ತೆ. ಸೊ ಅದಕ್ಕೋಸ್ಕರ ಐ ಡ್ರಾಪ್ಸ್ ಎಲ್ಲ ಹಾಕಿದ್ರು. ಇನ್ನು ಅಷ್ಟರಲ್ಲಿ ನಮ್ಮ ಮೈದ್ನ ನಾದಿನಿ ಎಲ್ಲ ಏನೇನು ಅಂತ ಎಲ್ಲ ಕೇಳ್ಕೊಂಡು ಬರೋಕ್ಕೆ ಅವ್ರೊಳಗಡೆ ಹೋದರು. ಕನ್ಸಲ್ಟೇಷನ್ ಇರುತ್ತಲ್ವ, ಸೊ ಅದಕ್ಕೋಸ್ಕರ ಅವರಲ್ಲಿ ಕೇಳ್ಕೊಂಡು ಬರೋಕ್ಕೆ ಹೋದರು. ಇನ್ನು ಇವಾಗ ಮತ್ತೆ ಡ್ರಾಪ್ಸ್ ಹಾಕ್ತಾಯಿದ್ದಾರೆ. ಇದು ಎರಡನೇ ಸತಿ ಹಾಕ್ತಿರೋ ಡ್ರಾಪ್ಸು. ಸೊ ಅದನ್ನು ಹಾಕಿದ್ರೆ ಅವ್ರಿಗೆ ತುಂಬ ಚುಚ್ಚುತ್ತಾ ಇರುತ್ತೆ. ಇನ್ನು ಡ್ರಾಪ್ಸ್ ಎಲ್ಲ ಹಾಕಿದ್ಮೇಲೆ ಇವಾಗ ನಾನು ಕೆಳಗಡೆ ಹೋಗ್ತಾಯಿದ್ದೀನಿ. ಇನ್ನು ಎಕ್ಸ್ರೇ ಮಾಡಿಸ್ಬೇಕು ಅಂತ ಹೇಳಿದರು. ಸೊ ಅದಕ್ಕೆ ಕೇಳ್ಕೊಂಬರಕ್ಕೆ ಹೊರಟೆ. ನೋಡಿ, ಕಣ್ಣು ಡ್ರಾಪ್ಸ್ ಹಾಕಿದ್ಮೇಲೆ ಕಣ್ಣಲ್ಲಿ ಈ ಥರ ಕಾಣಿಸ್ತಾ ಇದೆ, ಇಷ್ಟು ಅಗಲ ಆಗಿದೆ ಅಂತ. ಸೊ ಅವರು ಇದನ್ನು ನೋಡಿಕೊಂಡು ಯಾವ ಲೆನ್ಸ್ ಹಾಕಬೇಕು ಅಂತ ಅವ್ರು ಡಿಸೈಡ್ ಮಾಡ್ತಾರೆ. ಸೊ ಅದೆಲ್ಲ ಆದಮೇಲೆ ಇವಾಗ ಮತ್ತೆ ಇನ್ನೊಂದು I drop ಹಾಕಿದ್ರು. I drop ಹಾಕಿದ್ಮೇಲೆ ಇವಾಗ ಇನ್ನೊಂದು ಎಕ್ಸ್ರೇ ಮಾಡ್ತಾರಂತೆ. ಸೊ ಅದಕ್ಕೋಸ್ಕರ ಇವಾಗ ಎಕ್ಸ್ರೇ ಮಾಡೋ ಹತ್ರ ಬಂದು.
ಮುಂಚೆ ಕಣ್ಣಲ್ಲಿ ಆಪರೇಷನ್ ಆಗಿಲ್ಲ?
ಫಸ್ಟ್.
ನಾನು ಕಣ್ಣು ಎಕ್ಸ್ರೇ ಮಾಡಿದ್ದನ್ನು ಫಸ್ಟ್ ಟೈಮ್ ನೋಡಿದ್ದು. ಈ ಕಡೆ ಕಣ್ಣು ಕ್ಲಿಯರಾಗಿ ಕಾಣ್ತಾ ಇತ್ತು. ಸೊ ನೋಡಿ, ನೀವು ನೋಡ್ಬೋದು ಅಲ್ಲಿ ನೋಡಿ ಮೇಲ್ಗಡೆ. ಸೊ ಆ ಕಣ್ಣಿಂದೆಲ್ಲ ಸ್ಕ್ಯಾನ್ ಮಾಡ್ತಾಯಿದ್ರು. ಸೊ ಇವಾಗ ಅಲ್ಲಿ ಮುಗಿಸ್ಕೊಂಡು ಇನ್ನೊಂದು ಕಡೆ ಬಂದು, ಇನ್ನೊಂದು ಕಡೆ ಇನ್ನೊಂದು ಏನೋ ಎ ಸ್ಕ್ಯಾನ್ ಅಂತ ಮಾಡ್ತಾರಂತೆ. ಸೊ ಅದಕ್ಕೋಸ್ಕರ ಅದನ್ನು ಮಾಡಿಸ್ಕೊಳಕ್ಕೆ ಬಂದಿದ್ದೀವಿ.
ಹಾಂ, ಅದು ಮೇಲೆ ಸ್ಟ್ರೈಟ್ ಆಗಿ
ಅದು ಸ್ಟ್ರೈಟ್ ಆಗಿ ನಿಮ್ಗೆ ಕಾಣ್ ಸ್ಟ್ರೈಟ್ ಆಗಿ ಹಿಂಗೆ ಓಪನ್ ಮಾಡ್ಬೇಕಂತೆ.
ಓಪನ್ ಮಾಡಿ
ಕೈಯಲ್ಲಿ ಕೈಯಲ್ಲಿ
ಮೇಲೆ ಇಟ್ಕೊಂಡ
ಆ ಕಡೆ
हाँ, बस एक ही कर रहे हैं, बस पता ना क्या होता है।
ಅದು ಡಸ್ಟ್ಬಿನ್ ಇಟ್ಕೊಳ್ಳಿ, ಅದು ಡಸ್ಟ್ಬಿನ್ ಕೆಳಗಡೆ ಇಟ್ಕೊಳ್ಳಿ.
वो एक दिन तो आपको दिखाए हैं।
ಅದು ನೋಡಿ, ಅದು ನೋಡಿ, ಓಪನ್ ಮಾಡಿ.
ಓಪನ್ ಮಾಡಿ, ಅಲ್ಲಿ ನೋಡಿ.
ಅದೇ ಕಾಣಿಸ್ತಾ ಇದೆಯಲ್ವಾ? ಸ್ವಲ್ಪ ಮುಂದೆ ಬನ್ನಿ.
अगर आपका वो चार्ट में डालो, कौन से चार्ट में डालो?
ಅದೇ ನೋಡಿ, ಅಲ್ಲಾಡಿಸ್ಬಾರದು.
नवंबर दिसंबर का नवंबर को वो तो सत वो तो सतपाल सर का है ना, आपका पूछ रहा हूँ।
ಮಾಡಲ್ಲ, ಯಾಕೆ ಮೀನ್ಸ್ ಮತ್ತೆ ಡ್ರೈ ಆಗುತ್ತೆ ಕಣ್ಣು, ಅದಕ್ಕೆ.
ಹಾಂ.
ठीक है, जनवरी फरवरी में डालो।
ಅದೇ ನೋಡಿ.
जनवरी फरवरी।
ಸೊ ಇವಾಗ ಎಲ್ಲ ಸ್ಕ್ಯಾನ್ ಎಲ್ಲ ಮುಗೀತು. ಇನ್ನು ಮಧ್ಯಾಹ್ನ ಆಗೋಗ್ಬಿಟ್ಟಿತ್ತು, ಊಟ ಮಾಡಿರಲಿಲ್ಲ. ಸೊ ಅದಕ್ಕೋಸ್ಕರ ಅಲ್ಲೇ ಎಲ್ಲಾದರೂ ಹತ್ರ ಹೋಟೆಲ್ಗೆ ಹೋಗಿ ಊಟ ಮಾಡ್ಕೊಳ್ಳೋಣ ಅಂತ ಬಂದು, ಇನ್ನೂ ಅರ್ಧ ಗಂಟೆ ಆಗುತ್ತೆ ರಿಪೋರ್ಟ್ ಬರೋದು ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ಅಷ್ಟರಲ್ಲಿ ಊಟ ಮಾಡ್ಕೊಂಡು ಬಂದುಬಿಡೋಣ ಅಂತ ಇವಾಗ ಬಂದು ಅಲ್ಲೇ ಹತ್ರ ಇದ್ದಿದ್ದು ಹೋಟೆಲ್ಗೆ ಹೋದು. ಅದು ಹೊಸ್ದಾಗಿ ಓಪನ್ ಆಗಿದೆ ಅನಿಸುತ್ತೆ. ದೀಪಾವಳಿಗೆ ಪೂಜೆ ಮಾಡಿದ್ದೆಲ್ಲ ಹಾಗೇ ಇತ್ತು, ಡೆಕೋರೇಷನ್ಸ್ ಎಲ್ಲ ಹಾಗೇ ಇತ್ತು. ಸೊ ಅದಕ್ಕೆ ಅಲ್ಲೇ ಹೋಗೋಣ, ಹತ್ರ ಇದೆಲ್ಲ ಅಂತ ಇವಾಗ ಈ ಹೋಟೆಲ್ಗೆ ಬಂದು. ನನ್ನ ಮತ್ತೆ ಇಡ್ಲಿ ತೊಗೊಂಡ್ರು. ಸೊ ಇಡ್ಲಿ ವಡೆ, ಅವ್ರಿಗೆ ಇಡ್ಲಿ ವಡೆ ತೊಗೊಂಡ್ರು. ಇನ್ನು ನಮ್ಮ ನಾದಿನಿಗೆ ಮೀಲ್ಸು ಮತ್ತು ಇನ್ನೊಂದು ಫುಲ್ ಮೀಲ್ಸ್ ತೊಗೊಂಡಿದ್ದು, ಎರಡು ಹಾಫ್ ಮೀಲ್ಸ್ ತೊಗೊಂಡು ತಿನ್ಕೊಂಡು.
The next day.
So ಇದು ಸಂಡೇ. ಸ್ಯಾಟರ್ಡೆ ನಾವು ಹೋಗಿದ್ವಲ್ಲ, ಅವತ್ತು ಆಪ್ರೇಷನ್ ಮಾಡೋಕ್ಕಾಗಿಲ್ಲ. ಸೊ ಟೈಮ್ ಆಗೋಗ್ಬಿಟ್ಟಿತ್ತು. ಎಲ್ಲ ಚೆಕಪ್ ಮಾಡೋ ಅಷ್ಟೊತ್ತಿಗೆ ಫೈವ್ ಓ ಕ್ಲಾಕ್ ಆಯಿತು. ಇನ್ನು ಇನ್ನೇನು ಇವತ್ತು ಬೇಡ, ನಾಳೆ ಮಾಡ್ತೀವಿ, ನಾಳೆ ಬೆಳಿಗ್ಗೆ ನೈನ್ ಓ ಕ್ಲಾಕ್ಗೆ ಬಂದುಬಿಡಿ ಅಂತ ಹೇಳಿದರು. ಮತ್ತು ಡ್ರಾಪ್ಸು ಕೂಡ ಹಾಕಿದ್ರು. ನೀವು ಬರೋ ಅಷ್ಟೊತ್ತಿಗೆ ಡ್ರಾಪ್ಸ್ ಹಾಕಿರಿ, ಫೋರ್ ಟೈಮ್ಸ್ ಡ್ರಾಪ್ಸ್ ಹಾಕಬೇಕು ಬೆಳಿಗ್ಗೆನೆ ಅಂತ ಹೇಳಿದರು. ಸೊ ಅದಕ್ಕೆ ನಾವು ಏಯ್ಟ್ ಓ ಕ್ಲಾಕ್ಗೆ ಡ್ರಾಪ್ಸ್ ಎಲ್ಲ ಸ್ಟಾರ್ಟ್ ಮಾಡ್ದೋ. ನೋಡಿ, ಇದಾಗಲೇ ಸ್ವಲ್ಪ ದೊಡ್ಡದಾಗಿದೆ. ಸೊ ಅವ್ರು ಆಪ್ರೇಷನ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಆ ಡ್ರಾಪ್ಸ್ ಕೊಟ್ಟಿದ್ರು ಹಾಕೋಕ್ಕೆ. ಸೊ ನಾವು ಮನೆಯಿಂದ ಹೊರಡೋ ಅಷ್ಟೊತ್ತಿಗೆ ಫೋರ್ ಡ್ರಾಪ್ಸ್ ಹಾಕ್ಕೊಂಡು ಕರ್ಕೊಂಡು ಹೋದೋ. ಇವಾಗ ಹೊರಟು. ನಾವು ಅಂದ್ಕೊಂಡಿದ್ದು ಸ್ಯಾಟರ್ಡೇನೇ ಆಗಿಬಿಡುತ್ತೆ ಅಂತ, ಆದರೆ ಏನು ಮಾಡೋಕ್ಕಾಗಲ್ಲ, ಅಂದ್ಕೊಂಡಂಗೆ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಸಂಡೇನೇ ಶಿಫ್ಟ್ ಆಯಿತು ಆಪ್ರೇಷನ್ ಆಗೋದು.
ಇವತ್ತು ಸಂಡೇ ಅಲ್ವಾ, ಹಾಸ್ಪಿಟಲಲ್ಲಿ ಯಾರೂ ಇರಲಿಲ್ಲ. ನಮ್ಮದೊಂದು ಮತ್ತು ಇನ್ನೊಬ್ರದ್ದೊಂದು ಆಪ್ರೇಷನ್ ಇತ್ತಂತೆ. ಸೊ ಬೇರೆಯವರು ಫಸ್ಟು ಬಂದು ಕೂತ್ಕೊಂಡಿದ್ರು. ಸೊ ಅವ್ರದ್ದಾದ್ಮೇಲೆ ನಮ್ಮದು ಆಪ್ರೇಷನ್ ಇದ್ದಿದ್ದು. ಇವತ್ತೇನು ಅಷ್ಟೊಂದು ಟೈಮ್ ತೊಗೊಂಡಿಲ್ಲ, ಏಕೆಂದರೆ ನಾವು ಸ್ಯಾಟರ್ಡೇನೇ ಎಲ್ಲ ಮಾಡಿಸಿದ್ವಲ್ಲ, ಸೊ ಅದಕ್ಕೆ ನಮಗೇನು ಇವತ್ತು ಅಷ್ಟೊಂದು ಟೈಮ್ ತೊಗೊಂಡಿಲ್ಲ. ಇನ್ನು ನಾವು ಆಪ್ರೇಷನ್ ಮಾಡೋ ಹತ್ರ ಬಂದು ಇಬ್ಬರೇ ಇರಬೇಕಾಗಿತ್ತು. ಸೊ ಅದಕ್ಕೋಸ್ಕರ ನಮ್ಮ ಅತ್ತೆನ ಕರ್ಕೊಂಡು ನಾನು ಹೋದೆ. ಮೇಲ್ಗಡೆ ಇತ್ತು ಆಪ್ರೇಷನ್ ಮಾಡೋದು, ಸೆಕೆಂಡ್ ಫ್ಲೋರಲ್ಲಿ. ಫಸ್ಟ್ ಫ್ಲೋರಲ್ಲಿ ಏನಿದ್ರು ಚೆಕಪ್ಸ್ ಅಷ್ಟೇ. ಸೊ ಅದಕ್ಕೆ ನಮ್ಮ ಅತ್ತೆ ಹಣೆಲಿ ಕುಂಕುಮ ಎಲ್ಲ ಇಟ್ಕೊಂಡಿದ್ರಲ್ವ, ಅದಕ್ಕೋಸ್ಕರ ಅದನ್ನೆಲ್ಲ ಒರೆಸ್ಕೊಂಡು ಬನ್ನಿ ಅಂತ ಕಳಿಸಿದ್ರು. ಆಪ್ರೇಷನ್ ಮಾಡಬೇಕಾದ್ರೆ ಇದೇನೂ ಇರಬಾರ್ದು ಅಂತ, ಸೊ ಅದಕ್ಕೆ ಅವರು ಮುಖ ಎಲ್ಲ ತೊಳ್ಕೊಂಡು ಬನ್ನಿ ಅಂತ ಹೇಳಿದರು. ಸೊ ಅದಕ್ಕೆ ಇವಾಗ ನಮ್ಮ ಅತ್ತೆ ಮುಖ ಎಲ್ಲ ತೊಳ್ಕೊಳಕ್ಕೆ ಬಂದರು. ಇನ್ನು ಅವ್ರಿಗೆ ಏನೋ ಡ್ರೆಸ್ ಎಲ್ಲ ಹಾಕಿ ಕುಣಿಸ್ಬೇಕಂತೆ. ಸೊ ನಮಗಿನ್ನ ಮುಂಚೆ ಬಂದಿದ್ರಲ್ವ, ಅವ್ರಿಗೆ ಫಸ್ಟು ಮಾಡ್ತಾಯಿದ್ರು. ಸೊ ಅವ್ರದ್ದಾದ್ಮೇಲೆ ನಮ್ಮ ಅತ್ತೆದು. ಸೊ ಅದಕ್ಕೆ ಅವ್ರಿಗೆ ಫಸ್ಟು ರೆಡಿ ಮಾಡಿ ಕುಣಿಸ್ಬೇಕು ಅಂತ ಇವಾಗ ಅವ್ರನ್ನ ರೆಡಿ ಮಾಡ್ತಾಯಿದ್ದಾರೆ ಆಪ್ರೇಷನ್ಗೆ. ಯಾವ ಕಣ್ಣಿಗೆ ಆಪ್ರೇಷನ್ ಮಾಡ್ತಾರಲ್ವ ಆ ಸೈಡು ಕಿವಿಗೆ ಹತ್ತಿ ಎಲ್ಲ ಇಟ್ಟರು. ಇನ್ನು ಹತ್ತಿ ಎಲ್ಲ ಇಟ್ಟು ಇವಾಗ ಅದೇ ಬ್ಲೂ ಕಲರ್ ಡ್ರೆಸ್ ಅದೆಲ್ಲ ಹಾಕ್ತಾಯಿದ್ದಾರೆ.
ಮಾಡುವಾಗನೇ ಡ್ರಾಪ್ಸ್ ಹಾಕ್ತಾರಂತೆ.
ಗೊತ್ತಾಗಲ್ಲ, ಗೊತ್ತಾಗಲ್ಲ ಅನ್ಸುತ್ತೆ.
ಏನು ನಾವು ನೋವೇನು ಬರಲ್ಲ ಅಂತ ಕೇಳ್ತಾರೆ.
ಹ್ಞೂ
ಸ್ವಲ್ಪ ಇರ್ತದೆ, ಮತ್ತೆ ಟ್ಯಾಬ್ಲೆಟುಗಳು ಕುಡಿದ್ರೆ ಸರಿ.
ಹಾಂ, ಕೊಡಿ.
ನೀವೇನು ಭಯ ಪಡಬೇಡ, ಏನೂ ಆಗಲ್ಲ. ಅಂದರೆ ನಿಮ್ಗೆ ಮತ್ತೆ ಬಿ ಪಿ ಜಾಸ್ತಿ ಆಗ್ತದೆ, ಭಯ ಪಡಬೇಡ. ಡ್ರಾಪ್ಸ್ ಹಾಕ್ತಾರೆ ಅಷ್ಟೇ, ಇಂಜೆಕ್ಷನ್ ಏನೂ ಆಗಲ್ಲ.
ಇನ್ನು ನಮ್ಮ ಅತ್ತೆಗೆ ಫುಲ್ ಭಯ ಆಗ್ತಾಯಿತ್ತು. ಇನ್ನು ನಾನು ಅಲ್ಲಿ ಕುತ್ಕೊಂಡಿದ್ನಲ್ವ, ಆಗ ಈ ಕೋಟ್ ನೋಡಿದೆ, ತುಂಬ ಚೆನ್ನಾಗಿತ್ತು, ಅದಕ್ಕೋಸ್ಕರ ಕ್ಯಾಪ್ಚರ್ ಮಾಡಿದೆ. ಇನ್ನು ಅವ್ರಿಗೊಂದು ಫುಲ್ಲು ಟೆನ್ಷನ್ ಆಗೋಗ್ಬಿಟ್ಟಿತ್ತು, ಹೇಗಾಗುತ್ತೋ ಏನೋ ಅಂತ ಸುಮ್ಮನೆ ಕುತ್ಕೊಂಡಿದ್ರು. ಇನ್ನು ಇವಾಗ ನಮ್ಮ ಅತ್ತೆನ ಕರ್ಕೊಂಡೋದ್ರು ಒಳಗಡೆ. ನಾನು ಆಚೆ ಕುತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೆ.
ಆಪ್ರೇಷನ್ ಥಿಯೇಟರ್ ಹೋಗಿದ್ದಾರೆ. ಸೊ ಮೆಡಿಸನ್ ತರಬೇಕು, ಅದಕ್ಕೆ ಇವಾಗ ಮೆಡಿಸನ್ ತೊಗೊಳ್ಳೋಣ ಅಂತ ಹೋಗ್ತಾ ಇದ್ದೀನಿ. ಅವ್ರು ಆಪ್ರೇಷನ್ ಮಾಡಿದ ತಕ್ಷಣ ಡ್ರಾಪ್ಸ್ ಹಾಕಬೇಕಂತೆ. ಸೊ ಅದಕ್ಕೋಸ್ಕರ ಹೋಗಿ ಡ್ರಾಪ್ಸ್ ಎಲ್ಲ ತೊಗೊಂಡು ಬರಬೇಕು. ಸೊ ಬರ್ದು ಕೊಟ್ಟಿದ್ದಾರೆ, ಹೋಗಿ ತೊಗೊಂಡು ಬರಬೇಕು. ಇವಾಗ ಮೆಡಿಸನ್ ತೊಗೊಂಡು ಬಂದೆ. ಸೊ ಆಪ್ರೇಷನ್ ಫೈವ್ ಟೆನ್ ಮಿನಿಟ್ಸಲ್ಲಿ ಆಗೋಗ್ಬಿಡುತ್ತೆ ಅಂತ ಹೇಳಿದ್ರು. ಸೊ ಮೆಡಿಸನ್ ತೊಗೊಂಡಿದ್ದೀನಿ, ಇವಾಗ ಹೋಗಿ ಕೊಟ್ಟರೆ ಸೊ ಐ ಡ್ರಾಪ್ಸ್ ಎಲ್ಲ ಹಾಕ್ತಾರಂತೆ ಆಪ್ರೇಷನ್ ಆದಮೇಲೆ. ಸೊ ಅದಕ್ಕೆ ತೊಗೊಂಡು ಹೋಗ್ತಾ ಇದ್ದೀನಿ.
ಇನ್ನು ಇವಾಗ ನೋಡಿ, ನಮ್ಮ ಅತ್ತೆಗೆ ಆಪ್ರೇಷನ್ ಎಲ್ಲ ಮಾಡಿ ಕರ್ಕೊಂಡು ಬರ್ತಾ ಇದ್ದಾರೆ. ಸೊ ಇವ್ರಿಗೊಂದು ಸ್ವಲ್ಪ ಟೈಮ್ ಹಿಡೀತಂತೆ, ಏಕೆಂದರೆ ನಮ್ಮ ಅತ್ತೆ ತುಂಬ ಅಗ್ಲಾಗಿ ಹೋಗ್ಬಿಟ್ಟಿತ್ತು. ಸೊ ಹಾರ್ಡಾಗಿತ್ತಂತೆ, ಅದಕ್ಕೋಸ್ಕರ ಒಂದು ಹಾಫ್ ಆನ್ ಅವರ್ ಆಯಿತು. ಬೇರೆಯವ್ರಿಗೆಲ್ಲ ಫಿಫ್ಟೀನ್ ಮಿನಿಟ್ಸ್ ಟ್ವೆಂಟಿ ಮಿನಿಟ್ಸಲ್ಲಿ ಮುಗಿಸ್ಬಿಡ್ತಾರೆ, ಇವ್ರಿಗೆ ಒಂದು ಟೆನ್ ಮಿನಿಟ್ಸು ಜಾಸ್ತಿ ಆಯ್ತು ಅಷ್ಟೇ. ಆಪ್ರೇಷನ್ ಎಲ್ಲ ಚೆನ್ನಾಗಾಯಿತು ಅಂತ ಡಾಕ್ಟರ್ ಹೇಳ್ತಾಯಿದ್ರು.
ಕಾಣ್ತೈತಾ?
ಹಂಗೆಲ್ಲ ಮುಟ್ಟಬಾರ್ದು, ಅಳ್ಬಾರ್ದು, ಕಣ್ಣಲ್ಲಿ ನೀರು
ಮುಟ್ಬೇಡಿ ಮುಟ್ಬೇಡಿ, ಅಮುಕ್ಬೇಡಿ. ಹ್ಞೂ
ಏನು ಮಾಡ್ಬಾರ್ದು.
ಬರಬಾರ್ದು, ಆಮೇಲೆ ಕಣ್ಣ
ಮಗಳೇ
ಹ್ಞೂ ಹಾಂ,
ಹಿಂಗೆ ಉಜ್ಜಬಾರ್ದು. ಆಮೇಲೆ ನೋಡೋಣ, ಹಂಗೆ ಮಾಡಬೇಡ, ಹಂಗೆ ಮಾಡಬೇಡ,
ಮಗಳೇ
ಹಂಗೆ ಮಾಡಬೇಡಿ, ಹಂಗೆ ಮಾಡಬೇಡಿ.
ಹುಷಾರಾಗಿರ್ಬೇಕಂತೆ.
ಹ್ಞೂ
ಕಣ್ಣಲ್ಲಿ ನೀರು ಗೀರು ಏನು ಬರ್ಬಾರ್ದು.
ಹ್ಞೂ
ಮಗಳೇ, ನೋವಾಯ್ತು ಕಣ್ರವ,
ಹಾಂ, ನೋವು ಆಯಿತಾ
ನೋವಾಯ್ತೈತಾ?
ನೋವಾಯ್ತು.
ಇವಾಗ?
ಅದು ಗಟ್ಟಿ ಆಗ್ಬಿಟ್ಟಿತ್ತಂತೆ ಬರೇ,
ಹೌದು.
ಹಾಂ
ಹ್ಞೂ
ಹ್ಮ್
ಹಾಂ ಹೌದು.
ಅದಕ್ಕೆ ತುಂಬ ಟೈಮ್ ಆಯಿತು.
ಹ್ಞೂ
ಹ್ಞೂ
ಹ್ಮ್
ಗಟ್ಟಿಯಾಗಿ ತೆಗಿಕೆ ಆಗ್ತಾ ಇಲ್ಲ, ಅದರಿಂದ ನೋವಾಗಿತ್ತು.
ಹ್ಞೂ
ಹ್ಮ್.
ಚೆನ್ನಾಗಾಯ್ತಂತೆ.
ಹ್ಞೂ
ಹ್ಞೂ
ಅದು ಬ್ಲಡ್ಡಲ್ಲಿ ಶುಗರ್ ಇದೆಯಾ ಅದೆಲ್ಲ ನೋಡ್ಕೋಬೇಕಂತೆ.
ಹ್ಞೂ
ಅಳ್ಬಾರ್ದಂತೆ ಹಂಗೆ, ಅಳ್ಬಾರ್ದಂತೆ.
ಅಳಬಾರ್ದು.
ದು ನೀನು ದುಪ್ಲಿಸ್ಕೊಂಡು ದುಪ್ಲಿಸ್ಕೊಂಡು ಅಳ್ತೀಯಲ್ಲ, ಹಂಗೆಲ್ಲ ಮಾಡಬಾರ್ದಂತೆ.
ಅವೆಲ್ಲ ಮಾಡಂಗಿಲ್ಲ ಕಣಕ್ಕ, ಒಂದು ಅವ್ರು ಹೇಳೋ ಗಂಟ.
ಏನು ಹೇಳ್ದಿ? ಆಪ್ರೇಷನ್ ಮಾಡಿಸ್ಬಿಟ್ಟು ಊರಿಗೆ ಹೋಗ್ಬಿಡೋಣ.
ಆಯ್ತಿತ್ತಿಲ್ಲ ಕಣವ,
ಇವಾಗ ಕಾಣಿಸ್ತೈತಾ? ಕಾಣ್ತಾ ಇದ್ದೀವಾ?
ಸ್ವಲ್ಪ ಇನ್ನೂ ಹೋಗ್ತಾ ಹೋಗ್ತಾ ಚೆನ್ನಾಗಿ ಕಾಣೋದು.
ಅಲ್ಲ, ಇವಾಗ ಕಾಣಿಸ್ತೈತಾ ಕಣ್ಣು?
ಇದು ಗ್ಲಾಸ್ ಮೇಲೆ ಬ ಗ ಇದು ಐತಲ್ಲೇ,
ನಾನು ಎಲ್ಲಿ ನಿಂತಿದ್ದೀನಿ ಹೇಳಿ?
ರೈಟಲ್ಲಿ ನಿಂತಿದೆ.
ಕಾಣ್ತೈತಾ?
ಹ್ಮ್, ಸರಿ ಬಿಡಿ, ಈಗಲೇ ಸ್ವಲ್ಪ ಹೋಗ್ಬೇಕು.
ಇದು ಇನ್ನೂ ಇಲ್ಲಿ ಇದು ಐತೆ, ಫಾಗ್ ಥರ.
ಹೌದು, ಅದಕ್ಕೆ.
ಏನು ಆಪ್ರೇಷನ್ ಎಲ್ಲ ಮುಗೀತಾ, ಎಲ್ಲ ಕಾಣಿಸ್ತೈತಾ ಕಾಣಿಸ್ತೈತಾ ಅಂತ ಎಲ್ಲರೂ ಕೇಳ್ತಾಯಿದ್ರು. ಇನ್ನು ತುಂಬ ಲಿಸ್ಟು, ದೊಡ್ಡ ಲಿಸ್ಟು ಕೊಟ್ಬಿಟ್ಟಿದ್ದಾರೆ. ಡ್ರಾಪ್ಸ್ ಹಾಕೋಕ್ಕೆ ಒಂದು ಮಂತ್ ಹಾಕ್ಬೇಕಂತೆ. ನೋಡಿ, ಇದೆ ಆ ಲಿಸ್ಟು. ಸೊ ಅಷ್ಟೇ ಇವತ್ತಿನ ವ್ಲಾಗು. ನಿಮ್ಗೆ ಏನಾದರೂ ಈ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೀನಿ ಇನ್ನೊಂದು ಹೊಸ ವೀಡಿಯೋ ಜೊತೆ. Thanks for watching, bye.